ಮೊಬೈಲ್ ಅವ್ರು ಆ ಕಡೆ ಸರಿರಪ್ಪ.
congress ಪಾರ್ಟಿಗೆ ಒಂದು ದೊಡ್ಡ ಹಿಸ್ಟ್ರಿ ಇದೆ. Congress party guarantee, Congress chief ಮಿನಿಸ್ಟರ್ಗೆ ಕೆಲವರು ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಮುಂದಕ್ಕೆ ಬಂದಿದ್ದಾರೆ. ಸೊ congress ಪಕ್ಷಕ್ಕೆ ಅವರು ಬೆಂಬಲ ಕೊಡ್ತೀವಿ ಅಂತ ಬಂದಿದ್ದಾರೆ. congress ಪಾರ್ಟಿಯ ಎಲ್ಲ ಕಾರ್ಯಕ್ರಮಗಳನ್ನ ಅಭಿನಂದಿಸಿದ್ದಾರೆ. ಕರ್ನಾಟಕ ರಾಜ್ಯದ ಜನ ಕಲ್ಯಾಣ ಕರ್ನಾಟಕದಲ್ಲಿ ಒಂದು, ಹಳೆ ಮೈಸೂರಲ್ಲಿ ಒಂದು, ಕಿತ್ತೂರು ಕರ್ನಾಟಕದಲ್ಲಿ ಮೂರು ಕಡೆನೂ ಜನ ಒಳ್ಳೆ ಮತ ಕೊಟ್ಟು ನಮಗೆ ಆಯ್ಕೆ ಮಾಡಿದ್ದಾರೆ. ಅವ್ರ ಉತ್ಸಾಹ ಇದೆ, ಆ ಉತ್ಸಾಹಕ್ಕೆ ನಾವು ಸ್ಫೂರ್ತಿ ಕೊಡಬೇಕು. ಆ ದೃಷ್ಟಿಯಿಂದ ಇವತ್ತು ನಾವು ಪ್ರೋತ್ಸಾಹ ಕೊಟ್ಟು ನಮ್ಮ ಕಾರ್ಯಕ್ರಮವನ್ನು ಈ ನಮ್ಮ ಧ್ವಜ ಪಕ್ಷ ನಮ್ಮ ಜೊತೆ ನೀವು ಬರ್ಬೋದು, ನಿಮಗೂ ನಾನು ಆಹ್ವಾನ ಮಾಡ್ತೀನಿ. ಯಾರು ಬೇಕಾದ್ರೂ ಬಂದು ನಮ್ಮ ಅಭಿಮಾನಿಗಳು, ಬೆಂಬಲ ಕೊಡೋರು, ಸ್ವಾಭಿಮಾನಿಗಳು, ಹಿತೈಷಿಗಳು, ಸಂಘಟನೆಗಳು ಎಲ್ಲರಿಗೂ ಕೂಡ ನಾವು ಸಹಕಾರ ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಹಾಂ ಸರ್.
ಈ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಮುಂಬರುವ ಚುನಾವಣೆಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದನಾ ಅಥವಾ ಏನು ಸರ್?
ರೆಡಿ ಮಾಡ್ಬೇಕಲ್ಲಪ್ಪ, ಏನಾದ್ರು ಒಂದು ಉದ್ದೇಶ ನಮಗೂ ಇರ್ತದಲ್ಲ. ಈಗ ನಿಮ್ಗೆ ಒಂದು ವೇದಿಕೆಗಳು ರೆಡಿ ಆಗ್ಬೇಕಲ್ಲ, ಎಲೆಕ್ಷನ್ಸ್ ಬರೋದು ನಿಜ, ಅದ್ರಲ್ಲಿ ನಾವೇನು ನಿಲ್ಸಕ್ಕಾಗಲ್ಲ ಎಲೆಕ್ಷನ್ನ. ಈಗೆಲ್ಲ ತಯಾರಿ ಮಾಡ್ಕೊಳ್ತಾ ಇದೀವಿ. ಕ್ಯಾಬಿನೆಟಲ್ಲೂ ಮೊನ್ನೆ ನಾನು ಇರ್ಲಿಲ್ಲ, ಇವರೆಲ್ಲ ಫೆಬ್ರವರಿಗೆ ಮಾಡಬೇಕು ಅಂತ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಒಂದು ತೀರ್ಮಾನಕ್ಕೆ ಬಂದಿದೆ. ಅದೆಲ್ಲ ಕಂಪ್ಲೀಟ್ ಎಲ್ಲ ಎಲೆಕ್ಟ್ರಲ್ ರೋಲ್ಸು ರೆಡಿ ಆಗ್ತಾ ಇದೆ, ಇವೆಲ್ಲ ಮಾಡ್ಬೇಕಾಗ್ತದೆ.
ಸರ್, ಈ ಹಾಸನಕ್ಕೆ ಮಾತ್ರ ಸೀಮಿತ ಆಗುತ್ತಾ ಸರ್ ಸಮಾವೇಶ, ಏನು ರಾಜ್ಯಾದ್ಯಂತ ಮಾಡ್ತೀರಾ ಅಂತ ಸರ್?
ಎಲ್ಲ ಕಡೆನೂ ಒಂದು ರೌಂಡ್ ಹೋಗ್ತಾ ಇರ್ಬೇಕಪ್ಪ.
ಹಾಂ ಸರ್.
ಈಗ ನಮ್ಮ ಗ್ಯಾರಂಟಿಗಳ ಬಗ್ಗೆ ಏನೇನಿದೆ ಅದೆಲ್ಲ ಕಂಪ್ಲೀಟ್ ಮಾಡಬೇಕು. ಈಗ ನೆಕ್ಸ್ಟು ಪಾಯಿಂಟು, ಈಗ ಬೆಳಗಾಮಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಮಹಾತ್ಮ ಗಾಂಧೀಜಿ ಅವ್ರದ್ದು ಇದು.
ಹ್ಞೂ ಹ್ಞೂ
ನಾನು ಆಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ, ಇನ್ನೆಲ್ಲ ಮೀಟಿಂಗ್ ಮಾಡಿದ್ದೀನಿ, ಅದರದ್ದೆಲ್ಲ ಡೀಟೇಲ್ ಆಗಿ ನಾಳೆ ಮೀಟಿಂಗ್ ಇದೆ ಸಾಯಂಕಾಲ, ಅದಾದ್ಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ.
ಫೆಬ್ರವರಿಯಲ್ಲಿ ಕ್ಯಾಬಿನೆಟ್ ವಿಸ್ತರಣೆ ಆಗುತ್ತೆ ಸರ್ ಹಾಗಿದ್ರೆ? ಫೆಬ್ರವರಿಯಲ್ಲಿ ಕ್ಯಾಬಿನೆಟ್ ಪುನರ್ರಚನೆ ಆಗುತ್ತಾ ಸರ್ ಹಾಗಿದ್ರೆ?
ನಾನು ಚೀಫ್ ಮಿನಿಸ್ಟರ್ ಅಲ್ಲ, ನಾನು deputy CM, but party president.
ಹಾಂ sir. ಹಾಂ ಸರ್.
ಇನ್ನ ಸದ್ಯಕ್ಕೆ ಚರ್ಚೆ ಇಲ್ಲ, ಅವಶ್ಯಕತೆನೂ ಇಲ್ಲ. ಅಸೆಂಬ್ಲಿ ಇದೆ, ಅಸೆಂಬ್ಲಿ ಮುಗಿಬೇಕು, ಯಾವುದು ವೇಕೆನ್ಸಿ ಇಲ್ಲ, ಒಂದೇ ಒಂದು ವೇಕೆನ್ಸಿ ಇದೆ. ಅದಕ್ಕೀಗೆಲ್ಲ ಚೀಫ್ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ. ಯಾವ ಸ್ಥಾನನೂ ಖಾಲಿ ಇಲ್ಲ,
ಸರಿ.
ಯಾವ ಸ್ಥಾನನೂ ಖಾಲಿ ಇಲ್ಲ.
ಅಲ್ಲ ಸರ್, ನಿಮ್ಮ ಮೂಲಕ ಎಲ್ಲ ರಿಪೋರ್ಟ್ ತರಿಸ್ಕೊಳ್ತಾ ಇದಾರಲ್ಲ ಸರ್, ಮಿನಿಸ್ಟರ್ಗಳದ್ದೆಲ್ಲ.
ಸಚಿವರುಗಳ
ಪಾರ್ಟಿ ಪ್ರೆಸಿಡೆಂಟ್ ನಾನೇನಿಲ್ಲ, ಅವರು ಒಂದು ದೊಡ್ಡ ಸಿಸ್ಟಮ್ ಇಟ್ಕೊಂಡಿದ್ದಾರೆ ನಮ್ಮ ಪಾರ್ಟಿಲಿ.
ಹಾಂ ಸರ್.
ನಾನೇನು ಹೇಳ್ಬೇಕಾಗಿಲ್ಲ, ಯಾರ್ಯಾರು ಮಂತ್ರಿ ಎಲ್ಲೋದ್ರು, ಎಲ್ಲಿ ಬಿಟ್ರು, ಏನು ಎತ್ತ, congress ಆಫೀಸ್ಗೆ ಹೋದ್ರ, congress ಆಫೀಸ್ ಕಟ್ಟಿದ್ರ, ಜನನ್ ಮೀಟ್ ಮಾಡಿದ್ರ, ಅವ್ರ ಕಾರ್ಯಕ್ರಮ ಏನ್ ಮಾಡ್ತಾರೆ ಅದು ಅವ್ರದ್ದು ಒಂದು ಸಿಸ್ಟಮ್ ಇಟ್ಕೊಂಡಿದ್ದಾರೆ ನಮ್ಮ ಪಾರ್ಟಿಲಿ, ಅದನ್ನ ಅವ್ರು ಮಾಡ್ತಾ ಇರ್ತಾರೆ.
ಸರ್, ಯಾವ ಸ್ಥಾನನೂ ಖಾಲಿ ಇಲ್ಲ ಅಂದ್ರೆ ಕೆಪಿಸಿ ಅಧ್ಯಕ್ಷ ಸ್ಥಾನವೂ ಸೇರಿದಂತೆನಾ ಅಥವಾ ಕೆಪಿಸಿ ಅಧ್ಯಕ್ಷ ಸ್ಥಾನವೂ ಸೇರಿದಂತೆ?
ಅಲ್ಲ ನೋಡಪ್ಪ, ನನ್ಗೆ ಗೊತ್ತಿದ್ದ ಭಾಷೆಯಲ್ಲಿ ಹೇಳಿದ್ದೀನಿ, ನೀನ್ ಹೆಂಗ್ ಬೇಕಾದ್ರೆ ಬರ್ಕೊ.